Praise the Lord. Greetings to you all in the name of our Lord and Savior Jesus Christ. Today's Bible verse, the book of Isaiah chapter 1 verse 19. If you will obey me, you will eat the good things the land produces. ಯೆಶಾಯನ ಪ್ರವಾದನೆ ಗ್ರಂಥ 1ನೇ ಅಧ್ಯಾಯ 19ನೇ ವಚನ. ನೀವು ಒಪ್ಪಿ ವಿಧೇಯರಾದರೆ ದೇಶದ ಮೇಲನ್ನು ಅನುಭವಿಸುವಿರಿ. ಈ ದಿನದಲ್ಲಿ ದೇವರು ನಿಮಗಾಗಿ ಆಶೀರ್ವಾದವನ್ನು ಮತ್ತು ಶುಭವನ್ನು ಇಟ್ಟಿದ್ದಾರೆ. ಇದನ್ನು ನೀವು ನಂಬಿರಿ, ದೇವರ ವಾಕ್ಯವನ್ನು ನೀವು ನಂಬಿರಿ. ಇಲ್ಲಿ ದೇವರ ವಾಕ್ಯ ಹೇಳ್ತಾ ಇದೆ, ನೀವು ಒಪ್ಪಿ ವಿಧೇಯರಾದರೆ ದೇಶದ ಮೇಲನ್ನು ಅನುಭವಿಸುವಿರಿ ಎಂಬುದಾಗಿ. ದೇವರನ್ನ ನೀವು ಒಪ್ಪುವುದಾದರೆ, ದೇವರ ಮಾತಿಗೆ ನೀವು ವಿಧೇಯರಾಗುವುದಾದರೆ, ದೇವರ ಆಜ್ಞೆಗಳನ್ನು ನೀವು ಕೈಕೊಂಡು ನಡೆಯುವುದಾದರೆ ಈ ದೇಶದಲ್ಲಿ ಮೇಲನ್ನು ಅನುಭವಿಸುವಿರಿ ಎಂಬುದಾಗಿ ದೇವರು ಇವತ್ತು ನಮಗೆ ವಾಕ್ಯವನ್ನು ತಿಳಿಸುತ್ತಾ ಇದ್ದಾರೆ ಪ್ರಿಯರೇ. ಆದಿಕಾಂಡ 2:8 ಮತ್ತು 9ನೇ ವಚನದಲ್ಲಿ ನಾವು ನೋಡುತ್ತೇವೆ, ಅಲ್ಲಿ ಏದೇನ್ ತೋಟವನ್ನ ದೇವರು ಉಂಟು ಮಾಡಿದ್ದಾರೆ, ದೇವರು ಸೃಷ್ಟಿಸಿದ್ದಾರೆ. ಆ ತೋಟದಲ್ಲಿ ಅನೇಕ ವಿಧವಾದ ಹಣ್ಣಿನ ಗಿಡಗಳನ್ನು ದೇವರು ಸೃಷ್ಟಿ ಮಾಡಿದ್ದಾರೆ. ಅದು ಯಾತಕ್ಕಂದರೆ ಅಲ್ಲಿರುವ ಆದಾಮ ಹವಳು ಅದನ್ನು ತಿಂದು ಅವರು ಆಶೀರ್ವಾದವನ್ನು ಪಡೆದುಕೊಳ್ಳಲಿ, ಅವರು ಜೀವಿಸುವುದಕ್ಕಾಗಿ ಅದನ್ನು ಅಲ್ಲಿ ದೇವರು ಸೃಷ್ಟಿ ಮಾಡಿದ್ದಾರೆ ಪ್ರಿಯರೇ. ಆ ಹಣ್ಣು ನೋಡಲಿಕ್ಕೆ ಅಂದವಾಗಿತ್ತು, ನೋಟಕ್ಕೆ ರಮ್ಯವಾಗಿತ್ತು, ತಿನ್ನಲಿಕ್ಕೆ ರುಚಿಕರವಾಗಿತ್ತು. ಈ ರೀತಿಯಲ್ಲಿ ದೇವರು ನಮ್ಮನ್ನು ಆಶೀರ್ವದಿಸುವಂಥ ದೇವರಾಗಿದ್ದಾರೆ. ಇಂದಿನ ವಾಕ್ಯ ಹೇಳ್ತದೆ, ನೀವು ಒಪ್ಪಿ ವಿಧೇಯರಾದರೆ ದೇಶದ ಮೇಲನ್ನು ಅನುಭವಿಸುವಿರಿ ಎಂಬುದಾಗಿ. ಆದರೆ ಆದಾಮ ಹವ್ವ ದೇವರ ವಾಕ್ಯಕ್ಕೆ ವಿಧೇಯರಾಗಲಿಲ್ಲ. ಆ ಮಧ್ಯದಲ್ಲಿರುವ ಹಣ್ಣನ್ನು ತಿನ್ನಬೇಡ ಎಂದರು ಕೂಡ ಅವರು ಅದನ್ನು ತಿಂದು ಪಾಪ ಮಾಡಿ ದೇವರಿಗೆ ಅವಿಧೇಯರಾದರು ಪ್ರಿಯರೇ. ಆದುದರಿಂದ ದೇವರಿಂದ ಬರ್ತಕ್ಕಂಥ ಆಶೀರ್ವಾದವನ್ನು ಅವರು ಕಳೆದುಕೊಂಡರು. ಮೊದಲನೇ ಸಮುವೇಲ 15ನೇ ಅಧ್ಯಾಯ 22ರಲ್ಲಿ ನಾವು ನೋಡುತ್ತೇವೆ, ದೇವರು ವಿಧೇಯತ್ವಕ್ಕೆ ಮೆಚ್ಚುವಷ್ಟು ಯಜ್ಞ ಹೋಮಗಳಿಗೆ ಮೆಚ್ಚುತ್ತಾನೋ ಎಂಬುದಾಗಿ. ಹೌದು, ನಾವು ಎಷ್ಟೇ ಯಜ್ಞ ಹೋಮಗಳನ್ನು ಮಾಡಿದರೂ, ಎಷ್ಟೇ ಯಜ್ಞ ಯಾಗಾದಿಗಳನ್ನು ಮಾಡಿದರೂ ನಾವು ವಿಧೇಯರಾಗಿಲ್ಲವಾದರೆ ನಾವು ದೇಶವನ್ನು ಅನುಭವಿಸಲಿಕ್ಕೆ ಸಾಧ್ಯವಿಲ್ಲ, ದೇವರಿಂದ ಆಶೀರ್ವಾದವನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯವಿಲ್ಲ. ವಿಧೇಯತೆ ಎಂದರೇನು? ಅದು ಯೇಸುವನ್ನು ನಮ್ಮ ಜೀವಿತದಲ್ಲಿ ಪಡೆದುಕೊಳ್ಳುವುದು, ಯೇಸುವಿನ ಜೀವಿತವನ್ನು ನಮ್ಮಲ್ಲಿ ಹೊಂದಿಕೊಳ್ಳುವಂಥದ್ದೇ ಆಗಿದೆ ಪ್ರಿಯರೇ. ಯೇಸುವಿನಂತೆ ನಾವು ಆಗಬೇಕು. ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 8ನೇ ವಚನದಲ್ಲಿ ನಾವು ನೋಡುತ್ತೇವೆ, ಅಲ್ಲಿ ಯೇಸು ಸ್ವಾಮಿ ಶಿಲುಬೆಯ ಮರಣವನ್ನಾದರೂ ಹೊಂದುವಷ್ಟು ವಿಧೇಯನಾದನು ಎಂಬುದಾಗಿ ಅಲ್ಲಿ ವಾಕ್ಯದಲ್ಲಿ ನಾವು ನೋಡುತ್ತೇವೆ. ಯೇಸು ಸ್ವಾಮಿ ದೇವರಿಗೆ ವಿಧೇಯರಾದ ಮಗನಾಗಿದ್ದರು. ಆದುದರಿಂದಲೇ ದೇವರು ಯೇಸು ಸ್ವಾಮಿಯನ್ನು ಸತ್ತವರೊಳಗಿಂದ ಎಬ್ಬಿಸಿ ರಾಜಾದಿರಾಜನನ್ನಾಗಿ ಮಾಡಿದರು. ನಾವು ಕೂಡ ಪ್ರತಿನಿತ್ಯ ದೇವರ ವಾಕ್ಯವನ್ನು ಕೇಳಿಸಿಕೊಳ್ಳಬೇಕು, ದೇವರ ವಾಕ್ಯಕ್ಕೆ ನಾವು ವಿಧೇಯರಾಗಿ ನಡೆಯಬೇಕು. ಧರ್ಮೋಪದೇಶ ಕಾಂಡ 28ನೇ ಅಧ್ಯಾಯದಲ್ಲಿ ಅನೇಕ ಆಶೀರ್ವಾದಗಳನ್ನು ಇಟ್ಟಿದ್ದಾರೆ. ಅದು ಯಾರಿಗೋಸ್ಕರ ಎಂದರೆ ದೇವರ ಮಾತಿಗೆ ವಿಧೇಯರಾಗಿ ನಡೆಯುವವರಿಗಾಗಿ ಮಾತ್ರ ಅಲ್ಲಿ ದೇವರು ಆಶೀರ್ವಾದಗಳನ್ನು ಕೂಡಿಸಿಟ್ಟಿದ್ದಾರೆ ಪ್ರಿಯರೇ. ಯೋಹಾನ 14:23 ನಾವು ನೋಡುತ್ತೇವೆ, ದೇವರನ್ನು ಯಾರು ಪ್ರೀತಿಸುತ್ತಾರೋ, ದೇವರ ಮಾತನ್ನು ಯಾರು ಕೈಕೊಂಡು ನಡೆಯುತ್ತಾರೋ ಅಂಥವರಿಗೆ ತಂದೆಯು ಪ್ರೀತಿಸುತ್ತಾನೆ ಎಂಬುದಾಗಿ. ಹಾಗೆಯೇ ತಂದೆ ಮತ್ತು ಯೇಸು ಸ್ವಾಮಿ ಇಬ್ಬರೂ ಬಂದು ಆ ದೇವರ ಆಜ್ಞೆಗಳನ್ನು ಕೈಕೊಂಡು ನಡೆಯುವಂಥವರಲ್ಲಿ ಬಂದು ಬಿಡಾರವನ್ನು ಮಾಡಿಕೊಳ್ಳುತ್ತಾರೆ ಎಂಬುದಾಗಿ ಇಲ್ಲಿ ದೇವರ ವಾಕ್ಯ ತಿಳಿಸಲ್ಪಡ್ತಾ ಇದ್ದಾರೆ. ಇದಕ್ಕಿಂತ ಹೆಚ್ಚಿನ ಆಶೀರ್ವಾದ ಇನ್ಯಾವುದಿದೆ ಪ್ರಿಯರೇ? ಇನ್ನು ಯಾವ ಆಶೀರ್ವಾದ ನಮಗೆ ಬೇಕು? ನಮ್ಮ ಯೇಸು ಸ್ವಾಮಿ ನಮ್ಮ ದೇವರು ನಮ್ಮ ಬಳಿ ಬಂದು ತಂಗುವುದಾದರೆ ಇದೆಂಥ ಆಶೀರ್ವಾದ ಪ್ರಿಯರೇ. ಆದುದರಿಂದ ಇಂದಿನಿಂದಲೇ ನಾವು ದೇವರ ಮಾತನ್ನು ಕೇಳಿಸಿಕೊಳ್ಳೋಣ, ದೇವರ ಆಜ್ಞೆಗಳನ್ನು ಕೈಕೊಂಡು ನಡೆಯೋಣ, ಆತನಿಗೆ ನಾವು ವಿಧೇಯರಾಗಿ ನಡೆಯೋಣ. ಆಗ ದೇವರು ಈ ದೇಶದಲ್ಲಿರುವ ಎಲ್ಲ ಆಶೀರ್ವಾದಗಳನ್ನು, ಶುಭಗಳನ್ನು ನಮಗೆ ಕೊಡುತ್ತಾರೆ. ನೀವು ಒಪ್ಪಿ ವಿಧೇಯರಾದರೆ ದೇಶದ ಮೇಲನ್ನು ಅನುಭವಿಸುವಿರಿ, ದೇಶದ ಆಶೀರ್ವಾದಗಳನ್ನು ನೀವು ಅನುಭವಿಸುವಿರಿ ಎಂದು ಇಂದಿನ ವಾಕ್ಯದಲ್ಲಿ ನಮಗೆ ದೇವರು ತಿಳಿಸುತ್ತಾ ಇದ್ದಾರೆ. ಆದುದರಿಂದ ನನ್ನ ಪ್ರಿಯ ದೇವಜನರೇ, ಇಂದೇ ನೀವು ಯೇಸು ಸ್ವಾಮಿಯನ್ನು ನಿಮ್ಮ ಜೀವಿತದಲ್ಲಿ ಕರೆಯಿರಿ, ಆತನಿಗೆ ಆಹ್ವಾನ ಮಾಡಿರಿ, ಆತನನ್ನು ನಿಮ್ಮ ಜೀವಿತದಲ್ಲಿ ಪಡೆದುಕೊಳ್ಳಿರಿ. ಈ ಲೋಕದಲ್ಲಿರುವ ಎಲ್ಲ ಅತ್ಯುತ್ತಮವಾದದ್ದನ್ನು ಪಡೆದುಕೊಳ್ಳಿರಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ ಕರ್ತನೆ. ನೀವು ನಮ್ಮನ್ನು ಬಹಳವಾಗಿ ಪ್ರೀತಿಸಿದ್ದೀರಿ ದೇವ, ನಿಮಗೆ ಸ್ತೋತ್ರ. ನಮ್ಮನ್ನು ಪ್ರೀತಿಸಿ ನಾವು ನಿಮಗೆ ವಿಧೇಯರಾಗಬೇಕು, ಆಗ ದೇಶದ ಮೇಲನ್ನು ಅನುಭವಿಸುವಿರಿ ಎನ್ನುವ ವಾಗ್ದಾನದ ವಾಕ್ಯವನ್ನು ಇವತ್ತು ನೀವು ನಮಗೆ ಕೊಟ್ಟಿದ್ದೀರಿ ದೇವ, ನಿಮಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ನಾವು ವಿಧೇಯರಾಗಿ ಜೀವಿಸಲಿಕ್ಕೆ ಕಲಿಸಿಕೊಡಪ್ಪ, ನಿನ್ನನ್ನು ಅನುಸರಿಸಿ ನಿಮ್ಮ ಮಾತನ್ನು ಕೈಕೊಂಡು ನಡೆಯಲಿಕ್ಕೆ ಸಹಾಯ ಮಾಡು ಸ್ವಾಮಿ. ಇಂದು ಯಾರೆಲ್ಲ ಈ ನಿರ್ಣಯವನ್ನು ತೆಗೆದುಕೊಂಡಿದ್ದಾರೋ ಅವರೆಲ್ಲರನ್ನು ಆಶೀರ್ವಾದ ಮಾಡು ಕರ್ತನೆ, ಅವರಿಗೆ ಸಹಾಯ ಮಾಡು, ಅವರೊಂದಿಗಿರು ಸ್ವಾಮಿ. ಅಪ್ಪ, ನಾವೆಲ್ಲರೂ ನಿನ್ನ ಆಜ್ಞೆಗಳನ್ನು ಕೈಕೊಂಡು ನಡೆಯಲಿಕ್ಕೆ ಕೃಪೆ ಮಾಡಿ ನಡೆಸಬೇಕಾಗಿ ಯೇಸುವಿನ ಒಂದೇ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.